ಹರೇ ಕೃಷ್ಣ. ಇವತ್ತು ಕ್ಷಮಿ ಅನ್ನೋ ಏಳನೇ ಗುಣದ ಬಗ್ಗೆ ತಿಳ್ಕೊಳ್ಳೋಣ. ಈ ಗುಣಕ್ಕೆ ಉತ್ತಮ ಉದಾಹರಣೆ ಅಂಬರೀಷ ಮಹಾರಾಜರು. ಅವರು ಉತ್ತಮವಾದಂತಹ ರಾಜ, ಹಾಗೇನೆ ಶ್ರೀ ವಿಷ್ಣುವಿನ ಶ್ರೇಷ್ಠ ಭಕ್ತ ಕೂಡ ಆಗಿರ್ತಾರೆ. ಅವರ ಕ್ಷಮಾಶೀಲತೆಯನ್ನ ಒಂದು ಸಣ್ಣ ಲೀಲೆಯ ಮೂಲಕ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಒಂದ್ಸರಿ ಅಂಬರೀಷ ಮಹಾರಾಜರು ಏಕಾದಶಿ ವ್ರತವನ್ನ ಆಚರಣೆ ಮಾಡಿ ದ್ವಾದಶಿಯ ದಿನ ನಿರ್ದಿಷ್ಟವಾದ ಅಂತಹ ಸಮಯದಲ್ಲಿ ಉಪವಾಸವನ್ನ ಪಾರಣ ಮಾಡಬೇಕು ಅಂತೇಳಿ ತಯಾರಾಗಿರ್ತಾರೆ. ಆ ಸಂದರ್ಭದಲ್ಲಿ ಅವರ ಅರಮನೆಗೆ ದುರ್ವಾಸ ಮಹರ್ಷಿಗಳು ಬರ್ತಾರೆ. ಅವರನ್ನ ಗೌರವದಿಂದ ಸ್ವಾಗತಿಸಿ ಅವರಿಗೆ ಭೋಜನವನ್ನ ಮಾಡುವಂತೆ ಕೇಳ್ಕೊಳ್ತಾರೆ. ಆದ್ರೆ ದುರ್ವಾಸ ಮುನಿಗಳು ನಾನು ಸ್ನಾನವನ್ನ ಮುಗಿಸಿ ಬರ್ತೀನಿ ಅಂತೇಳಿ ಹೇಳ್ತಾರೆ. ದುರ್ವಾಸ ಮುನಿಗಳು ಹೋದ ನಂತರ ಅವರಿಗೆ ಆತಿಥ್ಯಕ್ಕೆ ಯಾವುದೇ ಧಕ್ಕೆ ಬರಬಾರ್ದು, ಆದ್ರೆ ಊಟ ಮಾಡ್ದಾಗೂ ಇರಬಾರ್ದು, ಆದ್ರೆ ಪಾರಣನೂ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಹನಿ ನೀರನ್ನ ಸೇವಿಸಿ ಉಪವಾಸದ ಪಾರಣವನ್ನ ಮಾಡ್ತಾರೆ. ಈ ವಿಷಯ ತಿಳಿದ ನಂತರ ಅದನ್ನ ಅಪಮಾನ ಅಂತ ಭಾವಿಸಿದ ದುರ್ವಾಸರು ಕೋಪದಿಂದ ಒಂದು ರಾಕ್ಷಸನನ್ನ ಸೃಷ್ಟಿ ಮಾಡಿ ಅಂಬರೀಷ ಮಹಾರಾಜರನ್ನ ನಾಶಗೊಳಿಸುವಂತಹ ಪ್ರಯತ್ನ ಮಾಡ್ತಾರೆ. ತಕ್ಷಣನೇ ಭಗವಾನ್ ಶ್ರೀ ವಿಷ್ಣು ತಮ್ಮ ಸುದರ್ಶನ ಚಕ್ರವನ್ನ ಕಳುಹಿಸಿ ದುರ್ವಾಸರನ್ನ ಬೆನ್ನಟ್ಟಿಸ್ತಾರೆ. ದುರ್ವಾಸರು ಬ್ರಹ್ಮ, ಶಿವ ಅಥವಾ ಯಾರ ಹತ್ರ ಹೋದ್ರೂ ಕೂಡ, ಯಾರ ರಕ್ಷಣೆಯನ್ನ ಕೇಳಿದ್ರು ಕೂಡ ಅವರಿಗೆ ರಕ್ಷಣೆ ಸಿಗೋದಿಲ್ಲ. ಕೊನೆಗೆ ಯಾರಿಂದನೂ ಸಹಾಯ ಸಿಗದೇ ಇರೋ ಕಾರಣ ಅವರು ವೈಕುಂಠಕ್ಕೆ ಹೋದಾಗ ಅಲ್ಲಿ ಭಗವಾನ್ ಶ್ರೀ ವಿಷ್ಣು ಹೇಳ್ತಾರೆ, ನಾನು ಯಾವುದೇ ಸಹಾಯವನ್ನ ಮಾಡೋದಕ್ಕಾಗೋದಿಲ್ಲ, ನಾನು ನನ್ನ ಭಕ್ತರ ನಿಯಂತ್ರಣದಲ್ಲಿದ್ದೇನೆ ಅಂತ ಹೇಳಿ. ಇದನ್ನ ಕೇಳಿದ ನಂತರ ದುರ್ವಾಸರು ಬೇರೆ ದಾರಿ ಇಲ್ಲದೆ ವಾಪಸ್ಸು ಅಂಬರೀಷ ಮಹಾರಾಜರ ಬಳಿಗೆ ಬರ್ತಾರೆ. ಯಾರೆಡೆಗೆ ದುರ್ವಾಸರು ಅಪರಾಧವನ್ನ ಎಸಗಿದ್ರೋ ಆ ಅಂಬರೀಷ ಮಹಾರಾಜರು ಕೋಪವನ್ನ ತೋರಿಸುವ ಬದಲು ಕರುಣೆಯಿಂದ ಭಗವಂತನಲ್ಲಿ ದುರ್ವಾಸರ ಜೀವವನ್ನ ಉಳಿಸುವಂತೆ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ದುರ್ವಾಸರ ಮೇಲೆ ಗೌರವವನ್ನ ತೋರಿಸೋದಕ್ಕೋಸ್ಕರ ವರ್ಷವಿಡೀ ಉಪವಾಸವನ್ನ ಮುಂದುವರಿಸಿರ್ತಾರೆ. ದುರ್ವಾಸರು ಮರಳಿ ಬಂದ ನಂತರ ಅವರನ್ನ ಗೌರವದಿಂದ ಸ್ವಾಗತಿಸ್ತಾರೆ. ಈ ಲೀಲೆಯಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋ ಮುಖ್ಯ ಅಂಶ ಏನಂದ್ರೆ, ನಿಜವಾದ ಕ್ಷಮೆ ಅಂದ್ರೆ ಪ್ರತೀಕಾರವಿಲ್ಲದ ಸಹನೆ ಮಾತ್ರವಲ್ಲ, ದಯೆ ಮತ್ತು ನಮ್ರಭಾವವನ್ನ ವ್ಯಕ್ತಪಡಿಸೋದು ಕೂಡ ಆಗಿದೆ. ಅಪರಾಧಿಯನ್ನ ಕ್ಷಮಿಸಿ ಅವನ ಒಳಿತಿಗಾಗಿ ಪ್ರಾರ್ಥಿಸುವ ಅಂಬರೀಷ ಮಹಾರಾಜರ ಗುಣ ಭಗವಂತನ ಗುಣಗಳನ್ನೊಳಗೊಂಡ ನಿಜವಾದ ಭಕ್ತನ ಮನೋಭಾವವನ್ನ ಪ್ರತಿಬಿಂಬಿಸುತ್ತೆ. ಇಂತಹ ಕ್ಷಮೆಯುಳ್ಳ ಭಕ್ತ ಭಗವಾನ್ ಕೃಷ್ಣನಿಗೆ ಬಹಳ ಇಷ್ಟ. ಹರೇ ಕೃಷ್ಣ.